Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಾಳೆ ತುಂಬಾ ಶಕ್ತಿಯುತವಾದಂತಹ ಒಂದು ಮಹಾಶಿವರಾತ್ರಿ ಹಬ್ಬ ಇದೆ ಅಲ್ವಾ? ನಾಳೆ ದಿನ ಶಿವರಾತ್ರಿ ಹಬ್ಬದ ದಿನ ನೀವು ನಾನು ತೋರಿಸುವಂತಹ ಈ ಒಂದು ಮೂರು ಪದಾರ್ಥಗಳನ್ನ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ನೀವು ನೀರಿಗೆ ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದರಿಂದ ಸಾಕಷ್ಟು ರೀತಿಯ ಹಣದ ಹರಿವು ಹೆಚ್ಚಾಗುತ್ತೆ, ನಿಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶ ದೂರವಾಗುತ್ತೆ, ಧನ ಅಭಿವೃದ್ಧಿಯಾಗುತ್ತೆ, ನಾನಾ ಮೂಲಗಳಿಂದ ಹಣ ಬರುವಂತಹ ಒಂದು ಯೋಗಕಾರಕವಾದಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಈ ಒಂದು ಪರಿಹಾರನ ನಮಗೆ ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಪರಿಹಾರನ ನಾಳೆ ದಿನ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಈ ಮೂರು ವಸ್ತುಗಳನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಲಕ್ಷಾಧಿಪತಿ ಅಲ್ಲ ಕೋಟ್ಯಾಧಿಪತಿ ಆಗ್ಬೋದು ಅಂತಲೇ ಹೇಳ್ಬೋದು. ಆದರೆ ನಂಬಿಕೆ ಇಟ್ಟು ಮಾಡಬೇಕು ಅಷ್ಟೇ. ಶುಕ್ರನಿಗೆ ಈಗ ಯಾವ ರೀತಿ ಒಬ್ಬ ಮನುಷ್ಯನಿಗೆ ಗುರುಬಲ ಹೆಚ್ಚಾಗಿದ್ದರೆ ಮಾತ್ರ ನಮಗೆಲ್ಲ ಒಳ್ಳೆಯದಾಗುತ್ತೆ ಅಂತೀವೋ, ಅದೇ ಪ್ರಕಾರದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಶುಕ್ರ ದೆಸೆ ಇದ್ದರೆ ಮಾತ್ರನೇ ಅವರು ಕೈ ಹಾಕಿದಂಥ ಕೆಲಸದ ಕಾರ್ಯಗಳಲ್ಲೂ ಮತ್ತು ಎಲ್ಲದರಲ್ಲೂ ಅವ್ರಿಗೆ ಯಶಸ್ಸು ಕಾಣೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದಲ್ವಾ? ಹಾಗಾಗಿ ನಾಳೆಯ ದಿನ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ನೀವು ಈ ಮೂರು ಪದಾರ್ಥವನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡೋದ್ರಿಂದ ನಿಮಗೆ ಶುಕ್ರ ದಶೆ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ನೋಡಲ್ವಾ, ಇಂಥ ಒಳ್ಳೆ ಟಾಪಿಕ್ಕು, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಇನ್ನೂ ಫಸ್ಟ್ ಟೈಮ್ ನಾವು ನಿಮ್ಮ ಚಾನಲ್ ನೋಡ್ತಾ ಇರೋದು, ನಾವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ನೀವು ಇರೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ಎಂಟು ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನೀವು ವೀಡಿಯೋ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ನಾವು ಮುಖ್ಯವಾಗಿ ಮಧ್ಯೆ ಮಧ್ಯೆ ಕೆಲವು ಇಂಪಾರ್ಟೆಂಟ್ ಆಗಿರೋಂಥ ವಿಷಯಗಳನ್ನ ತಿಳಿಸಿರ್ತೀವಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ನೋಡಿ ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ವಿಷಯನ ನಾನು ನಿಮ್ಮ ಹತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ಅತಿ ಹೆಚ್ಚಾಗಿ ನಮ್ಮ ಒಂದು ಚಾನಲ್ನ ವೀಕ್ಷಣೆ ಮಾಡ್ತೀರೋ, ವೀಕ್ಷಣೆ ಮಾಡಿ ನನಗೆ ಕಮೆಂಟ್ ಮೂಲಕ ಓಂ ಮಹಾಲಕ್ಷ್ಮೀ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸ್ತಾರೋ ಅಂಥ ವಿಜೇತ ಶಾಲಿನ ನಾವು ತಿಂಗಳಿಗೆ ಒಂದು ಸಲ ಗುರುತಿಸಿ ಅವರಿಗೆ ಒಂದು ಲಕ್ಕಿ ಡ್ರಾ ಮುಖಾಂತರವಾಗಿ ಅವರಿಗೆ ನಾವು ಎರಡು ಗ್ರಾಮ್ ಚಿನ್ನದ ನಾಣ್ಯ ಮತ್ತು ಒಂದು ಐಫೈ ಮೊಬೈಲ್ನ ಸಹ ಅವರಿಗೆ ನಾವು ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ಈ ಒಂದು ಗಿಫ್ಟ್ನ, ಈ ಒಂದು ಉಡುಗೊರೆನ ನೀವೇ ಸ್ವೀಕರಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಯಾವ ಮೂರು ಪದಾರ್ಥವನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಾವು ಸಕಲ ಸಂಕಷ್ಟದಿಂದಲೂ ಬಗೆಹರಿದು ನಮಗೆ ನಮಗೆ ಲಕ್ಷಾಧಿಪತಿ ಅಲ್ಲ ಕೋಟ್ಯಾಧಿಪತಿ ಆಗುವಂತಹ ಒಂದು ಲಕ್ಕು ನಮಗೆ ಬರುತ್ತೆ, ಶುಕ್ರ ದೆಸೆ ನಮಗೆ ಶುರುವಾಗುತ್ತೆ ಅಂತ ಅನ್ನೋದನ್ನ ಇದು ಇಪ್ಪತ್ತ ಇದನ್ನು ಮಾಡಿದ ನಂತರ ಇಪ್ಪತ್ತು ನಾಲ್ಕು ಗಂಟೆಯಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಫ್ರೆಂಡ್ಸ್.
ಇದಕ್ಕೆ ಜಾಸ್ತಿ ಟೈಮೇ ತಗೊಳ್ಳಲ್ಲ. ಇವತ್ತು ನೀವು ಮಾ ಅಂದರೆ ನಾಳೆ ದಿನ ನೀವು ಮಾಡಿರ್ತೀರಾ, ಆದರೆ ನಾಳೆ ದಿನ ಅಂದರೆ ಸೋಮವಾರ ದಿನನೇ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಸಾಕಷ್ಟು ರೀತಿಯ ಹಣದ ಹರಿವು ನಿಮಗೆ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಆಗ ಸಾಕಷ್ಟು ರೀತಿಯ ಹಣದ ಹರಿವು ಹೆಚ್ಚಾಗುತ್ತೆ, ಸಾಲ ತೀರುತ್ತೆ, ನೌಕರಿ ಸಿಗುತ್ತೆ, ಮದುವೆ ಸೆಟ್ಟಾಗಿಲ್ಲ ಅಂದರೆ ಮದುವೆ ಸೆಟ್ಟಾಗುತ್ತೆ, ದಾಂಪತ್ಯ ಜೀವನದಲ್ಲಿ ಕಲಹ ಆಗಿರ್ಬೋದು, ಕೌಟುಂಬಿಕ ಕಲಹ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದ ಕೊರತೆ ಆಗಿರ್ಬೋದು, ಇದು ಕೆಟ್ಟ ಕಣ್ಣಿನ ಒಂದು ನರದೃಷ್ಟಿ ಆಗಿರ್ಬೋದು, ಜಾತಕ ದೋಷ, ಶನಿ ದೋಷ, ಗ್ರಹ ದೋಷ, ಕುಜ ದೋಷ, ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಳ್ಳುವಂತಹ ಒಂದು ಶಕ್ತಿ ಈ ಒಂದು ಸ್ನಾನದ ನೀರಿಗೆ ಹಾಕುವಂತಹ ಈ ಒಂದು ಮೂರು ಪದಾರ್ಥಗಳಿಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೇಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ನೋಡಿ ನಾನಿಲ್ಲಿ ಸ್ನಾನದ ನೀರಿಗೆ ನಾನು ಹೇಳುವಂತಹ ಈ ಮೂರು ಪದಾರ್ಥವನ್ನು ನೀವು ಸೇರಿಸಿ ನೀವು ಸ್ನಾನ ಮಾಡೋದ್ರಿಂದ ನಿಮಗೆ ಬಂದಿರುವಂತಹ ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ. ನಿಮ್ಮ ಜೀವನದಲ್ಲಿ ನಿಮಗೆ ದುಡ್ಡಿನ ಸಮಸ್ಯೆನೇ ಜನ್ಮದಲ್ಲಿ ಬರಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ರೆಮಿಡಿನ ನಾನು ಇವತ್ತೊಂದಿನ ನಿಮಗೆ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಸ್ನಾನದ ನೀರಿಗೆ ನಾನು ತೋರಿಸುವಂತಹ ಈ ಮೂರು ವಸ್ತುಗಳಲ್ಲಿ ಮೊದಲನೇ ವಸ್ತು ಯಾವ್ದು ಹೇಳಿ ನೋಡಿ, ನಾನಿಲ್ಲಿ ನಿಮಗೆ ಮೊಸರನ್ನ ತೋರಿಸ್ತಾ ಇದ್ದೀನಿ. ಈ ಮೊಸರನ್ನ ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಸ್ನಾ ಸ್ನಾನದ ನೀರಿಗೆ ಈ ವಸ್ತುವನ್ನು ನೀವು ಸೇರಿಸಿ ಸ್ನಾನ ಮಾಡೋದ್ರಿಂದ ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ, ನಿಮಗೆ ಬರಬೇಕಾದಂಥ ದುಡ್ಡು ಬರುತ್ತೆ. ಮದುವೆ ಫಿಕ್ಸ್ ಆಗಿಲ್ಲ ಅಂತಂದರೆ ಮದುವೆ ಫಿಕ್ಸ್ ಆಗುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಿಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ನಾವು ದುಡ್ದೋದೆಲ್ಲ ನಮಗೆ ವೇಸ್ಟಾಗಿ ಹೋಗ್ತಾ ಇದೆ ಅಂತ ಅಂದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ರ ಜೊತೆಗೆ ಜಾಮ್ ದಾಂಪತ್ಯ ಜೀವನದಲ್ಲಿ ಸುಖವಾಗಿರಬೇಕು, ಗಂಡನ ಆಯಸ್ಸು ಹೆಚ್ಚಿಸ್ಕೊಳ್ಬೇಕು, ಹಾಗೆ ಇನ್ನೂ ಮದುವೆ ಆಗದೆ ಇರುವಂಥವ್ರಿಗೆ ಮದುವೆ ಶೀಘ್ರದಲ್ಲೇ ಮದುವೆ ಆಗಬೇಕು ಅಂದರೆ ಈ ದಿನ ಕೆಲವೊಂದು ಪೂಜೆಗಳ ಅಂದರೆ ನಾಳೆ ದಿನ ನೀವು ತಲೆಗೆ ಸ್ನಾನ, ನಾಳೆ ಶಿವರಾತ್ರಿ ಹಬ್ಬ ಇದೆ ಅಲ್ವಾ, ನಾಳೆ ಅತ್ಯಂತ ತುಂಬಾ ಶಕ್ತಿಯುತವಾದಂತಹ ಮಹಾಶಿವರಾತ್ರಿ. ಅವತ್ತೊಂದು ದಿನ ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ನಾನು ಹೇಳುವಂತಹ ಈ ಮೂರು ವಸ್ತುಗಳಲ್ಲಿ ಒಂದನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸ್ನಾನ ಅಂತ ಅನ್ನೋದು ನಮ್ಮ ದೇಹವನ್ನು ಸ್ವಚ್ಛಗೊಳಿಸುವುದು ಮಾತ್ರವಲ್ಲದೆ ನಮ್ಮ ಮಾನಸಿಕ ಸ್ಥೀಮಿತವನ್ನು ಸರಿದ ಸರಿ ರೀತಿಯಲ್ಲಿ ತರುತ್ತೆ. ನಮ್ಮ ದೇಹದಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನು ದೂರ ಮಾಡಿ ಆರೋಗ್ಯವನ್ನು ವೃದ್ಧಿಸುತ್ತೆ. ಸ್ನಾನ ಮಾಡುವಂತಹ ನೀರಿಗೆ ಈ ಮೂರು ಪದಾರ್ಥವನ್ನು ಸೇರಿಸಿ ನೀವು ಸ್ನಾನ ಮಾಡೋದ್ರಿಂದ ಮಾನಸಿಕ ನೆಮ್ಮದಿ ನಿಮಗೆ ಕಾಣ್ತೀರಾ, ದೇಹದಲ್ಲಿರುವಂತಹ ಆರೋಗ್ಯ ಸಮಸ್ಯೆ ದೂರವಾಗುತ್ತೆ. ಮುಖ್ಯವಾಗಿ ಗ್ರಹ ದೋಷ ಆಗಿರ್ಬೋದು, ಶನಿ ದೋಷ ಆಗಿರ್ಬೋದು, ರಾಹುಕೇತು ದೋಷ ಆಗಿರ್ಬೋದು, ಇದೆಲ್ಲವನ್ನು ನಿವಾರಣೆ ಮಾಡುವಂತಹ ಒಂದು ಶಕ್ತಿ ಈ ಒಂದು ಸ್ನಾನದ ನೀರಿಗೆ ಇರುವಂತೆ. ಅದರಲ್ಲೂ ಈ ಒಂದು ಮೊಸರು ಮೊಸರು ಜೊತೆಗೆ ಇನ್ನೂ ಎರಡು ವಸ್ತುಗಳನ್ನ ನಿಮಗೆ ತೋರಿಸ್ತೀನಿ, ಆ ಎರಡು ಪದಾರ್ಥಗಳು ಸಹ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ನಾಳೆ ದಿನ ಶಿವರಾತ್ರಿ ಹಬ್ಬದ ದಿನ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಈ ಮೊದಲನೇ ಪದಾರ್ಥ ಮೊಸರನ್ನು ಸೇರಿಸ್ಕೊಳ್ಳಿ. ಮೊಸರನ್ನ ನಾವು ನೀರಿಗೆ ಏನಕ್ಕೆ ಸೇರಿಸ್ಕೋಬೇಕು ಅಂತಂದರೆ, ಮೊಸರು ಯಾರ ಒಂದು ಯಾರ ಒಂದು ಕುಂಡಲಿಯಲ್ಲಿ ಜಾತಕದಲ್ಲಿ ಶುಕ್ರನು ಆ್ಯಕ್ಟಿವ್ ಇರಲ್ಲ, ಅಂದರೆ ಶುಕ್ರನ ವರ್ ವಕ್ರತೆ ಹೆಚ್ಚಾಗಿರುತ್ತೆ, ಅವ್ರಿಗೆ ಯಾವುದೇ ಕೆಲಸ ಕೈ ಹಾಕಿದ್ರೂ ನಿಮಗೆ ಯಶಸ್ಸು ಸಿಗಲ್ಲ, ಏಳಿಗೆ ಸಿಗಲ್ಲ. ಮತ್ತು ನೀವು ಯಾವುದೇ ಒಂದು ಮೇನಾಗಿ ಹಣದ ಸಮಸ್ಯೆನೇ ಹೆಚ್ಚಾಗಿ ಕಾಡ್ತಾ ಇರುತ್ತೆ ಅಂತ ಹೇಳ್ಬೋದು. ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿತಾ ಇರಲ್ಲ, ಯಾವ ಕೆಲಸ ಮಾಡೋಕ್ಕೆ ಹೋದ್ರೂ ಬರೀ ಸಮಸ್ಯೆ ಮೇಲೆ ಸಮಸ್ಯೆನೇ ಆಗ್ತಾ ಇರುತ್ತೆ. ಒಂದು ಕೆಲಸಕ್ಕೆ ಇಂಟರ್ವ್ಯೂ ಕರೆದಿದ್ದಾರೆ ಅಂತ ಹೋದರೆ ಆ ಕೆಲಸ ನಿಮಗೆ ಸಿಗದೇ ಇರ್ಬೋದಾಗಿರ್ಬೋದು, ಇಲ್ಲ ಹಣದ ಮೇ ಸಮಸ್ಯೆಗಳೇ ಹೆಚ್ಚಾಗಿ ಕಾಡ್ತಾ ಇರ್ಬೋದು. ಒಂದು ಸಮಸ್ಯೆ ಬಗೆಹರಿಸ್ಕೋತು ಅಂದರೆ ಆಗಲೇ ಇನ್ನೊಂದು ಸಮಸ್ಯೆ ಬಂದಿರುವಂಥದ್ದಾಗಿರಬೇಕು, ಬಂದಿರು ಸಾರಿ ಬಂದಿರುವಂಥದ್ದಾಗಿರ್ಬೋದು. ಇಂಥ ಸಮಸ್ಯೆಗಳೆಲ್ಲವೂ ಸಹ ನಿಮಗೆ ಮುಖ್ಯವಾಗಿ ಶುಕ್ರನ ವಕ್ರತೆ ಇದ್ದರೆ ಮಾತ್ರ ಬರೋದು. ಹಾಗಾಗಿ ಯಾರ ಜೀವನದಲ್ಲಿ ಐಶ್ವರ್ಯ ಬೇಕು, ಹಣಕಾಸಿನ ಸಮಸ್ಯೆ ಬರಬಾರ್ದು, ಹಣಕಾಸಿನ ಸಮಸ್ಯೆ ನಮ್ಮ ಹತ್ರನೂ ಸುಳಿಬಾರ್ದು, ನಮ್ಮ ಜನ್ಮದಲ್ಲಿ ನಮಗೆ ಹಣಕಾಸಿನ ಸಮಸ್ಯೆನೇ ಬರಬಾರ್ದು ಅಂತಂದರೆ ಐಶ್ವರ್ಯ ಹೆಚ್ಚಾಗಿ ನಮಗೆ ಬರಬೇಕು, ಹಣಕಾಸು ನಮಗೆ ಹೆಚ್ಚಾಗಿ, ಹಣಕಾಸಿನ ಅರಿವು ನಮಗೆ ಹೆಚ್ಚಾಗಬೇಕು, ಯಾವುದೇ ಒಂದು ಸಮಸ್ಯೆಯೂ ಸಹ ನಮಗೆ ಬರಬಾರ್ದು ಅಂತಂದರೆ ನೀವು ತಲೆಗೆ ಸ್ನಾನ ಮಾಡುವಂತಹ ಬಕೆಟ್ ನೀರಿಗೆ ಒಂದು ಒಂದು ಅರ್ಧ ಸ್ಪೂನಷ್ಟು ಬಕೆಟ್ ನೀರಿಗೆ ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಶುಕ್ರವಾರದ ದಿನ ನೀರಿಗೆ ಸ್ವಲ್ಪ ಚಿಟಿಕಿ ಮೊಸರನ್ನು ನೀವು ಸೇರಿಸಿ, ಮೊಸರನ್ನು ಸೇರಿಸಿ ಇನ್ನೂ ಸ್ವಲ್ಪ, ಇನ್ನೂ ಒಂದು ಅರ್ಧ ಚಮಚದಷ್ಟು ಇರುತ್ತಲ್ಲ ಮೊಸರು, ಆ ಒಂದು ಮೊಸರನ್ನ ನೀವು ತೆಗೆದುಕೊಂಡು ನಿಮ್ಮ ಕೈ ಕಾಲುಗಳಿಗೆ, ಮುಖಕ್ಕೆ, ಕೈ ಕಾಲುಗಳಿಗೆ ಮತ್ತು ಕತ್ತಿನ ಭಾಗಕ್ಕೆ, ಹೊಟ್ಟೆಯ ಭಾಗಕ್ಕೆ, ಎದೆಯ ಭಾಗಕ್ಕೆ ಎಲ್ಲ ಹಚ್ಕೊಂಡು ನೀವು ಸ್ನಾನ ಮಾಡ್ಕೊಳ್ಳೋದ್ರಿಂದ ಶುಕ್ರ ಆ್ಯಕ್ಟಿವ್ ಆಗ್ತಾನೆ. ನಿಂತ ನಿಂತಹ ಕೆಲಸ ಕಾರ್ಯಗಳು ಪಟ್ಟಂತ ಆಗುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ಮತ್ತು ಕೆಲಸ ಕಾರ್ಯಗಳು ಪಟ್ಟಂತ ನಿಮಗೆ ಸಿಗುತ್ತೆ. ನೀವು ಹೋಗುವಂಥ ದಾರಿಯಲ್ಲೆಲ್ಲ ನಿಮಗೆ ಜಯನೇ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಮೊದಲನೇದು ಮೊಸರನ್ನ ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಸೇರಿಸಿ ಸ್ನಾನ ಮಾಡ್ಕೊಳ್ಳಿ. ನಂತರ ಇದ್ರ ಜೊತೆಗೆ ಎರಡನೆಯ ವಸ್ತುವಾದ ಎರಡನೆಯ ಪದಾರ್ಥವಾದಂತಹ ನೋಡಿ ನಾನಿಲ್ಲಿ ನಿಮಗೆ ಹಾಂ ಫ್ರೆಂಡ್ಸ್ ನೋಡಿ ಎರಡನೆಯ ಪದಾರ್ಥ ಎರಡನೆಯ ವಸ್ತುವಾದಂತಹ ನೋಡಿ ನಾನು ನಿಮಗೆ ಇಲ್ಲಿ ಹಾಲನ್ನು ತೋರಿಸ್ತಾ ಇದ್ದೀನಿ. ಈ ಹಾಲನ್ನು ನೀವು ತಲೆಗೆ ಸ್ನಾನ ಮಾಡುವಂತಹ ಬಕೆಟ್ ನೀರಿಗೆ ಸ್ವಲ್ಪ ಸೇರಿಸಿಕೊಂಡು ನೀವು ಸ್ನಾನ ಮಾಡ್ಕೊಳ್ಳಿ. ಹಾಲು, ಮೊಸರು ಆದಷ್ಟು ನಾವು ಹಾಲಾಗಿರ್ಬೋದು, ಮೊಸ ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಮತ್ತು ತುಪ್ಪ ಆಗಿರ್ಬೋದು, ಈ ಮೂರನ್ನು ಸಹ ನಾವು ಊಟದಲ್ಲಿ ಅತಿ ಹೆಚ್ಚಾಗಿ ನಾವು ಬಳಸ್ಕೋಬೇಕಾಗುತ್ತೆ. ಇದನ್ನು ನಾವು ಮೊಸರು ಊಟದಲ್ಲಿ ನೀವು ತೆಗೆದುಕೊಳ್ಳಿ. ಇದನ್ನ ನಮಗೆ ಬೇಡ ಅಂತ ಹೇಳಿ ಬೇಡ, ನಮ್ಗೆ ಈಗ ಹಾಲು, ಈ ಮೊಸರು ಮತ್ತು ತುಪ್ಪ ಕೆಲವ್ರಿಗೆ ಇಡ್ಸೋದೇ ಇಲ್ಲ ಅಲ್ವಾ. ಕೆಲವ್ರಿಗೆ ಮೊಸರು ಕಂಡ್ರೆ ಹಾಲಾಗಲ್ಲ, ಹಾಲು ಕಂಡ್ರೆ ತುಪ್ಪ ಆಗಲ್ಲ, ಆ ರೀತಿ ಇರ್ತಾರೆ ಅಲ್ವಾ. ಅಂಥವರು ನಮಗೆ ಇದು ಬೇಡವೇ ಬೇಡ ಅಂತೇಳಿ ತ್ಯಜಿಸ್ಬಿಟ್ಟಿರ್ತಾರೆ. ಅಂಥವರು ಅಂಥವರು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಅರೆ ಅವ್ರಿಗೆ ಗೊತ್ತಿರಲ್ಲ ನಮ್ಗೆ ಯಾಕಿಷ್ಟು ಸಮಸ್ಯೆ ಆಗಿದೆ ಅಂತೇಳಿ. ಇದರಿಂದ ಅವ್ರಿಗೆ ಶುಕ್ರನ ವಕ್ರತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಅವ್ರಿಗೆ ಊಟ ಮಾಡುವಂಥ ಸಮಯದಲ್ಲಿ ಇದನ್ನೆಲ್ಲ ಅವರು ಬಳಸ್ಕೊಳ್ಳದೇ ಇರೋದ್ರಿಂದನೇ ಅವ್ರಿಗೆ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಬೇರೆ ಸಮಸ್ಯೆಗಳಾಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅನ್ನೋರಾಗಿರ್ಬೋದು, ಸಾಲದ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಒಂದು ಕೆಲಸ ಕೈ ಹಾಕಿದರೆ ಇನ್ನೊಂದು ಕೆಲಸನೇ ಅವ್ರಿಗೆ ಆಗ್ತಾ ಇರಲ್ಲ, ಬರೀ ಲಾಸು ಲಾಸು, ಏಳ್ಗೆನೇ ಇಲ್ಲ, ಮನೆ ಏಳಿಗೆ ಇಲ್ಲ, ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಬರೀ ದುಡ್ಡು ಕಾಸಿಗೆ ಜಗಳ ಆಗಿರ್ಬೋದು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಅಂದರೆ ಅಂತ್ಯವ್ರಿಗೆ ಶುಕ್ರನ ವಕ್ರತೆ ಹೆಚ್ಚಾಗಿರುತ್ತೆ. ಶುಕ್ರ ಅವರಲ್ಲಿ ಅಂದರೆ ಶುಕ್ರ ಅವರಲ್ಲಿ ಕೆಟ್ಟವನಾಗಿರ್ತಾನೆ. ಹಾಗಾಗಿ ಅವ್ರಿಗೆ ಇಂತಹ ಸಮಸ್ಯೆಗಳಿರುತ್ತೆ. ಇಂತಹ ಸಮಸ್ಯೆಗಳು ಹತ್ರ ಬರಬಾರ್ದು. ಶುಕ್ರನ ವಕ್ರತೆ ನಮಗೆ ದೂರ ಆಗಬೇಕು, ಶುಕ್ರ ನಮಗೆ ಆ್ಯಕ್ಟಿವ್ ಆಗಬೇಕು. ಶುಕ್ರ ಆ್ಯಕ್ಟಿವ್ ಆದ್ರೇ ಅಲ್ವಾ ನಮಗೆ ಪ್ರತಿಯೊಂದರಲ್ಲೂ ನಮಗೆ ಒಳ್ಳೆಯದಾಗೋದು. ಈಗ ಗುರುಬಲ ಹೆಚ್ಚಾಗಿದ್ದರೆ ಯಾವ ರೀತಿ ನಮಗೆ ಎಲ್ಲದರಲ್ಲೂ ಜಯ ಸಿಗುತ್ತೋ ಅದೇ ಪ್ರಕಾರದಲ್ಲಿ ಶುಕ್ರ ನಮ್ಮ ಒಂದು ರಾಶಿಯಲ್ಲಿ ಶುಕ್ರ ನಮ್ಗೆ ಒಳ್ಳೆಯವನಾಗ್ಬಿಟ್ರೆ ಸಾಕು, ನಾವು ಕೈ ಹಾಕಿದೆಲ್ಲ ನಮಗೆ ಚಿನ್ನ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಊಟ ಮಾ ಊಟ ಮಾಡುವಂಥ ಸಮಯದಲ್ಲಿ ಇದೆಲ್ಲವನ್ನು ನಿತ್ಯ ಜೀವನದಲ್ಲಿ ಇದೆಲ್ಲವನ್ನು ಸಹ ನೀವು ಉಪಯೋಗಿಸ್ಕೊಳ್ಳಿ. ನಂತರ ನಿಮಗೆ ತುಪ್ಪ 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 ಅಂತ ಅಂದರೆ ಜಿ ಆರ್ ಬಿ ತುಪ್ಪ ಅಂತ ಬರುತ್ತಲ್ವ, ಆದರೆ ನಿಮ್ಗೆ ಗೊತ್ತಿರುತ್ತೆ ಅಲ್ವಾ. ಈ ಜಿ ಆರ್ ಬಿ ತುಪ್ಪವನ್ನು ತುಪ್ಪದಿಂದ ಒಂದು ಪವರ್ಫುಲ್ ಆದಂಥ ಒಂದು ರೆಮಿಡಿನ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಆ ಪವರ್ಫುಲ್ ಆದಂಥ ರೆಮಿಡಿ ಯಾರೂ ಸಹ ಇದುವರೆಗೆ ನಿಮ್ಗೆ ಹೇಳ್ಕೊಟ್ಟಿಲ್ಲ ಫ್ರೆಂಡ್ಸ್. ಇದು ಸಾಮಾನ್ಯವಾಗಿ ಯಾರಿಗೂ ಗೊತ್ತೂ ಇಲ್ಲ. ಈ ತುಪ್ಪದಿಂದ ನೀವು ಇದೊಂದು ಚಿಕ್ಕ ಕೆಲಸನ ಮಾಡಿದ್ರೆ ಸಾಕು, ನಿಮಗೆ ಯಾವ ರೀತಿ ಶುಕ್ರ ಆ್ಯಕ್ಟಿವ್ ಆಗ್ತಾನೆ, ಯಾವ ರೀತಿ ನಿಮಗೆ ಹಣ ಬರುತ್ತೆ, ಹಣದ ಹರಿವು ಯಾವ ರೀತಿ ನೀವು ನೋಡ್ತೀರಾ ಅಂತಂದರೆ ನಿಮ್ಮ ಜನ್ಮದಲ್ಲಿ ನಿಮಗೆ ದುಡ್ಡಿನ ಸಮಸ್ಯೆ ಅಂತ ಅನ್ನೋದೇ ಬರಲ್ಲ ಅಂತಲೇ ಅನ್ಬೋದು. ಅಂತಹ ಪವರ್ಫುಲ್ ರೆಮಿಡಿನ ನಾನು ತುಪ್ಪದಿಂದ ಮಾಡ್ಕೊಳ್ಳುವಂಥ ಒಂದು ರೆಮಿಡಿನ ನಿಮಗೆ ಇವತ್ತಿನ ದಿನ ತಿಳಿಸ್ಕೊಡ್ತೀನಿ. ತುಪ್ಪ ಸಾಮಾನ್ಯವಾಗಿ ನಮ್ಮ ಲೇಡೀಸ್ಗಳು ಪ್ರತಿನಿತ್ಯ, ನಮ್ಮ ಲೇಡೀಸ್ ಆಗಿರ್ಬೋದು ಇಲ್ಲ ಜೆಂಟ್ಸ್ ಆಗಿರ್ಬೋದು, ಪ್ರತಿನಿತ್ಯ ನೀವು ಕ್ರೀಮ್ಗಳನ್ನ ನೀವು ಬಳಸ್ತಾನೆ ಇರ್ತೀರ ಅಲ್ವಾ. ಕ್ರೀಮ್ ಆಗಿರ್ಬೋದು, ಪೌಡರ್ ಆಗಿರ್ಬೋದು ಯೂಸ್ ಮಾಡ್ತಾನೆ ಇರ್ತೀರ. ಹಾಂ, ಇದ್ರ ಬದಲಾಗಿ ನೀವು ರಾತ್ರಿ ಮಲಗುವಂತಹ ಸಮಯದಲ್ಲಿ ನೀವು ಒಂದು ಚಿಟಿಕೆ ತುಪ್ಪವನ್ನು ಕೈಯಲ್ಲಿ ಒಂದು ಕೈಯಲ್ಲಿ ಒಂದೇ ಒಂದು ಚಿಟಿಕೆ ತುಪ್ಪವನ್ನು ಕೈಯಲ್ಲಿ ತೆಗೆದುಕೊಳ್ಳಿ. ತೆಗೆದುಕೊಂಡು ಎರಡು ಕೈಯಿಂದ ಅದನ್ನು ಉಜ್ಜಬೇಕಾಗುತ್ತೆ. ಉಜ್ಜಿ ನಂತರ ಅದನ್ನು ನಿಮ್ಮ ಕೈ ಕಾಲ್ಗಾಗಿರ್ಬೋದು, ಮುಖಕ್ಕೆ ಆಗಿರ್ಬೋದು, ಕೈ ಕಾಲು ಮುಖಕ್ಕೆ ಲೇಪನ ಮಾಡ್ಕೊಳ್ಳೋದ್ರಿಂದ, ಲೇಪನ ಮಾಡಿಕೊಂಡು ಹಾಗೆ ಮಲಗೋದ್ರಿಂದ ಶುಕ್ರ ಆ್ಯಕ್ಟಿವ್ ಆಗ್ತಾನೆ. ಶುಕ್ರನ ದೆಸೆ ನಿಮಗೆ ಶುರುವಾಗುತ್ತೆ. ಇವತ್ತು ನೈಟ್ ಹ್ಯಾಕ್ ಇವತ್ತು ನೈಟ್ ನೀವು ತುಪ್ಪವನ್ನು ಕ್ರೀಮ್ ರೀತಿಯಲ್ಲಿ ಮುಖಕ್ಕೆ ಕೈ ಕಾಲಿಗೆ ಸವರ್ಕೊಂಡು ಮಲಗಿರ್ತೀರಾ, ಬೆಳಿಗ್ಗೆಯಿಂದನೇ ಅದರ ಚಮತ್ಕಾರನ ನೀವೇ ನೋಡಿ. ನಾವು ಹೇಳೋದಲ್ಲ, ನೀವು ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್. ನೀವು ಮಾಡಿದ್ರೇ ಆ ಥರ ಒಂದು ಪವರ್ಫುಲ್ಲು ನಿಮಗೆ ಆ ಒಂದು ಪವರು ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ ಅನ್ನೋದು ನಿಮಗೆ ಗೊತ್ತಾಗೋದು. ಈ ತುಪ್ಪನ ನೀವು ರೈ ನೈಟು ಹಾಕ್ಕೊಂಡು ಮಲಗಿ ಬೆಳಿಗ್ಗೆ ಎದ್ದು ಎದ್ದೇಳ್ತೀರಲ್ವ, ಎದ್ದ ನಂತರ ಯಥಾ ಪ್ರಕಾರದಲ್ಲೇ ನೀವು ಮುಖ ತೊಳ್ಕೊಳ್ಳಿ, ಸ್ನಾನ ಮಾಡ್ಕೊಳ್ಳಿ. ಈ ರೀತಿ ನೀವು ಡೈಲಿ ಮಾಡಲಿ, ಪ್ರತಿನಿತ್ಯ ಈ ಒಂದು ತುಪ್ಪದಿಂದ ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ. ಯಾವ ರೀತಿ ನಿಮಗೆ ಎಫೆಕ್ಟ್ ಕಾಣುತ್ತೆ ಅಂತಂದರೆ, ಯಾವ ರೀತಿ ನಿಮಗೆ ಅಂದರೆ ಇದು ಹೇಳೋಕ್ಕೆ ಆಗಲ್ಲ, ಒಂದು ಮಿರಾಕಲ್ ಪವಾಡ ಅದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಇದು ನಿಮಗೆ ವರ್ಕ್ ಮಾಡುತ್ತೆ. ಅಕಸ್ಮಾತ್ ನಿಮಗೆ ಡೈಲಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ರೂ ತಿಂಗಳಿಗೆ ನಾಲ್ಕು ಶುಕ್ರವಾರ ಇರುತ್ತೆ ಅಲ್ವಾ? ತಿಂಗಳಿಗೆ ನಾಲ್ಕು ಶುಕ್ರವಾರದಲ್ಲಿ ಒಂದು ಶುಕ್ರವಾರ ದಿನ ನೈಟು ಇದನ್ನ ಮಾಡ್ಕೊಳ್ಳಿ. ಶುಕ್ರ ಹೇಗೆ ಆ್ಯಕ್ಟಿವ್ ಆಗ್ತಾನೆ ಅಂದರೆ, ಯಾವ ಮಟ್ಟದಲ್ಲಿ ನಿಮಗೆ ಹಣ ಬರುತ್ತೆ ಅಂತಂದರೆ ಹಣ ನಿಮ್ಮನ್ನು ಹುಡುಕಿಕೊಂಡೇ ಬರುತ್ತೆ. ಹಣ ಯಾವ ರೀತಿ ನಿಮಗೆ ಹುಡುಕಿಕೊಂಡು ಬರುತ್ತೆ ಅಂದರೆ ನಿಜ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಒಂದು ಸಲ ನೀವು ಆ ತುಪ್ಪದಿಂದ ಮಾಡ್ಕೊಳ್ಳುವಂಥ ರೆಮಿಡಿನ ನೀವು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮ್ಗೆ ವರ್ಕ್ ಆಗುತ್ತೆ ಅಂತ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದೇ ಒಂದು ದಿನ ಮಾಡಿ ನೋಡಿ, ಅದರ ನಾಲ್ ಇಪ್ಪತ್ನಾಲ್ಕು ಗಂಟೆ ಕಳೆದು ನಿಮಗೆ ನಂತರ ನಿಮಗೆ ಯಾವ ರೀತಿ ಅದು ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ಕಣ್ಣಾರ ನೋಡಿ. ಹಣ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ, ವ್ಯಾಪಾರ ಅಭಿವೃದ್ಧಿಯಾಗುತ್ತೆ, ನೌಕರಿಯಲ್ಲಿ ಕೆಲಸ ಸಿಗುತ್ತೆ, ನೌಕರಿ ಕೆಲ್ ನೌಕರಿ ಸಿಗುತ್ತೆ ನಿಮಗೆ. ಮತ್ತು ಹಣದ ಸಮಸ್ಯೆ ಬರಲ್ಲ, ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಮಕ್ಕಳ ಸಮಸ್ಯೆ ಆಗಿರ್ಬೋದು, ಮತ್ತು ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿಯುತ್ತೆ. ಸಮಸ್ಯೆಗಳ ಮೇಲೆ ಸಮಸ್ಯೆ ಎದುರಿಸ್ತಾ ಇದ್ದೀವಿ, ಸಾಲದ ಮೇಲೆ ಸಾಲ ಆಗ್ತಾಯಿದೆ ಅನ್ನುವಂಥ ಸಮಸ್ಯೆಗಳೆಲ್ಲವೂ ಸಹ ದೂರ ಮಾಡುವಂಥ ಒಂದು ಏಕೈಕ ಬಾಣ ಅಂತಂದರೆ ಈ ಒಂದು ಜಿ ಆರ್ ಬಿ ತುಪ್ಪದ ತುಪ್ಪದ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಒಂದು ಸಲ ನೀವು ನಂಬಿಕೆ ಇಟ್ಟು ಮಾಡ್ಕೊಂಡು ನೋಡಿ. ನೋಡಿ, ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಇಲ್ಲ ತುಪ್ಪವಾಗಿರ್ಬೋದು, ಮೂರನ್ನೂ ಸಹ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ನಮ್ಮ ದೇಹಕ್ಕೆ ಇದನ್ನು ಬಳಸ್ಕೊತಾ ಇರಬೇಕು. ಪ್ರತಿನಿತ್ಯ ಬೆಳಿಗ್ಗೆ ಎದ್ದು ಹಾಲಲ್ಲಿ ನೀವು ಕಾಫಿ ಟೀ ಯಾರು ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲ ಮೊಸರಿಂದ ನಾವು ಪ್ರತಿನಿತ್ಯ ಮೊಸರನ್ನು ಊಟಕ್ಕೆ ಹಾಕೊಂಡು ಊಟ ಮಾಡೋದಾಗಿರ್ಬೋದು, ಇಲ್ಲ ತುಪ್ಪವನ್ನು ಊಟಕ್ಕೆ ಹಾಕಿ ಊಟ ಮಾಡೋದಾಗಿರ್ಬೋದು. ಈ ರೀತಿ ಮೂರು ಪದಾರ್ಥಗಳನ್ನು ಸಹ ನಾವು ನಮ್ಮ ದೇಹಕ್ಕೆ ಸೇರಿಸಿ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಶುಕ್ರ ಆ್ಯಕ್ಟಿವ್ ಆಗ್ತಾನೆ, ಹಣದ ಹರಿವು ಹೆಚ್ಚಾಗುತ್ತೆ, ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ, ಸಾಲದ ಸಮಸ್ಯೆ ದೂರವಾಗುತ್ತೆ. ಈ ಎಲ್ಲ ಸಮಸ್ಯೆಗಳಿಂದ ನಾವು ಹೊರಬರ್ತೀವಿ, ಮಾನಸಿಕ ನೆಮ್ಮದಿನ ಕಾಣ್ಕೋತೀವಿ. ಯಾವುದೇ ಒಂದು ಕೆಲಸ ಮಾಡಿದರೂ ಸಹ ನೀವು ಯಶಸ್ಸನ್ನ ಕಾಣ್ತೀರಾ. ಒಟ್ಟಾರೆಯಾಗಿ ಜನ್ಮ ಜನ್ಮಕ್ಕೆ ಬಂದಿರುವಂತಹ ದಾರಿದ್ರ್ಯತೆಯನ್ನು, ಕಣ್ಣ ಕೆಟ್ಟ ದೃಷ್ಟಿಯನ್ನು, ನರದೃಷ್ಟಿಯನ್ನು, ನಿಮ್ಮ ಜನ್ಮದಲ್ಲಿ ಬಂದಿರುವಂತಹ ಹಣಕಾಸಿನ ಸಮಸ್ಯೆಯನ್ನು ನಿವಾರಣೆ ಮಾಡುವಂತಹ ಒಂದು ಶಕ್ತಿ ಈ ಒಂದು ಸ್ನಾನದ ನೀರಿಗಿದೆ ಅಂತಲೇ ಹೇಳ್ಬೋದು. ನಾಳೆ ತುಂಬಾ ಶಕ್ತಿಶಾಲಿಯುತವಾದಂತಹ ಮಹಾಶಿವರಾತ್ರಿ. ಬೆಳಿಗ್ಗೆ ಸ್ನಾನ ಮಾಡುವಂತಹ ನೀರಿಗೆ ಈ ಮೂರು ಪದಾರ್ಥಗಳನ್ನು ಸೇರಿಸಿ ನೀವು ಸ್ನಾನ ಮಾಡ್ಕೊಳ್ಳಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ, ನಿಮ್ಮ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಅಂತಹ ಪವರ್ಫುಲ್ಲಾಗಿರುವಂತಹ ಈ ಒಂದು ರೆಮಿಡಿನ ನಾನು ನಿಮಗೋಸ್ಕರ ತಂದಿದ್ದೀನಿ. ಪ್ರತಿಯೊಬ್ಬರು ನಾಳೆ ದಿನ ಮಾಡಿ ನೋಡಿ. ಮಾಡಿ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಜೀವನ ಯಾವ ರೀತಿ ಚೇಂಜಸ್ ಕಾಣ್ತೀರಾ ಅಂತ ಅನ್ನೋದನ್ನ ನೀವೇ ಒಂದು ಸಲ ಮಾಡಿ, ನಂಬಿಕೆ ಇಟ್ಟು ಮಾಡಿ, ಟೆಸ್ಟ್ ಮಾಡಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ನೋಡಿ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಫ್ರೆಂಡ್ಸ್, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಫ್ರೆಂಡ್ಸ್, ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ಒಂದು ವಿಡಿಯೋನ ಅತಿ ಹೆಚ್ಚಾಗಿ ಯಾರು ನೋಡ್ತೀರೋ ಅಂತಹ ಒಂದು ವಿಜೇತಶಾಲಿನ ಗುರುತಿಸಿ ಅವರಿಗೆ ತಿಂಗಳ ಎಂಡಲ್ಲಿ ಅವರಿಗೆ ಲಕ್ಕಿ ಡ್ರಾ ಮುಖಾಂತರವಾಗಿ ಒಂದು ಉಡುಗೊರೆ, ಒಂದು ಗಿಫ್ಟನ್ನು ನಾವು ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಆ ಗಿಫ್ಟ್ ಯಾವುದು ಅಂತ ನೀವು ಕೇಳೋದಾದರೆ ಎರಡು ಗ್ರಾಮ್ ಚಿನ್ನದ ನಾಣ್ಯ ಮತ್ತು ಒಂದು ಐಫೈ ಮೊಬೈಲ್ನ ಅವರಿಗೆ ಒಂದು ಗಿಫ್ಟನ್ನಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಅಂತಹ ಅದೃಷ್ಟಶಾಲಿ ನೀವೇ ಆಗಿದ್ದರೆ ಅತಿ ಹೆಚ್ಚಾಗಿ ನಮ್ಮ ಒಂದು ಚಾನಲ್ನ ವೀಕ್ಷಣೆ ಮಾಡಿ ವೀಕ್ಷಣೆ ಮಾಡಿ ನಮ್ಮ ಒಂದು ಚಾನಲ್ಗೆ ಎಂಕರೇಜ್ ಕೊಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ತೀರಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಒಂದು ರೆಮಿಡಿ ಜೊತೆ ಮತ್ತೆ ಬರ್ತೀನಿ. Bye bye, take care friends. Friends, ಮತ್ತೆ ಹೇಳ್ತಾ ಇದ್ದೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನನಗೆ ಕಮೆಂಟ್ ಮಾಡಬೇಕು. ನೀವು ಮಾಡಿದ್ರೆ ಮಾತ್ರ ನಿಮಗೆ ಲಕ್ಕಿ ಡ್ರಾ ಮುಖಾಂತರವಾಗಿ ಆ ಬಹುಮಾನ ನಿಮಗೆ ಸಿಗೋದು. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಸಹ ನೀವು ಶೇರ್ ಮಾಡಿ. ನೀವು ಮಾಡುವಂತಹ ಒಂದು ಲೈಕು ಶೇರಿಂದನೇ ಚಾನಲ್ ಓಡೋಕ್ಕೆ ಸಾಧ್ಯ. ಜೊತೆಗೆ ಇದರಿಂದ ನಿಮಗೆ ಯಾವ ರೀತಿ ಒಳ್ಳೆಯದಾಗುತ್ತೋ ಅದೇ ರೀತಿ ಇನ್ನೊಬ್ರಿಗೂ ಸಹ ಒಳ್ಳೆಯದಾಗಲಿ. ನೀವು ಇನ್ನೊಬ್ರಿಗೆ ಒಳ್ಳೇದು ಮಾಡಿದ್ರೆ ದೇವರು ನಿಮ್ಗೆ ಒಳ್ಳೇದು ಮಾಡ್ತಾನೆ ಅಲ್ವಾ? ಅದೊಂದನ್ನು ಪ್ರತಿಯೊಬ್ಬ ಮನುಷ್ಯನು ಅರ್ಥಕೊಂಡು ಪ್ರತಿಯೊಬ್ಬ ಮನುಷ್ಯನಿಗೂ ಒಬ್ಬರಲ್ಲ ಒಂದು ರೀತಿಯಲ್ಲಿ ನಾವು ಸಹಾಯ ಮಾಡ್ಕೊಂಡಿದ್ರೇ ನಮ್ಮ ಜೀವನದಲ್ಲಿ ನಮಗೆ ಒಳ್ಳೆಯದಾಗೋದು, ಭಗವಂತ ನಮಗೆ ಒಳ್ಳೇದು ಮಾಡೋದು ಅಂತಲೇ ಹೇಳ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.